ಆತ್ಮೀಯ ಗೆಳೆಯರಾಗಿದ್ದ ಆನೆ, ಕರಡಿ, ಜಿಂಕೆ ಮತ್ತು ಮೊಲ ಪ್ರತಿದಿನ ಕಾಡಿನಲ್ಲಿ ನಡೆದಾಡುವ ಹವ್ಯಾಸ ಬೆಳೆಸಿಕೊಂಡಿದ್ದರು. ಹೀಗೆ ಒಂದು ದಿನ ಒಟ್ಟಿಗೆ ಸೇರಿದಾಗ.
ಮೊಲ ಎಲ್ಲೋ ಆಟ ಆಡಲು ಹೋಗಿತ್ತೇನೋ?
ಇಲ್ಲ, ಅದು ಬೇರೆ ಏನೋ ಕೆಲಸದಲ್ಲಿತ್ತನ್ಸುತ್ತೆ.
ನೀನೇ ಮೊಲ, ಯಾಕ ತಡವಾಗಿ ಬಂದೆ?
ನೀನು ಹೇಳು ಬಿಡು ಮೊಲ, ಯಾಕ ತಡವಾಗಿ ಬಂದೆ?
ಹೇಳ್ತೀನಿ ಕೇಳಿ. ಬಹಳ ದಿನಗಳ ಹಿಂದೆ ನನಗೊಂದು ಆಲೋಚನೆ ಬಂದಿತ್ತು. ಅದೇನೆಂದರೆ, ಮನುಷ್ಯರಿಗೆ ನಮ್ಮ ವಿಷಯಗಳೆಲ್ಲ ತಿಳಿಯುತ್ತದೆ, ಆದರೆ ನಮಗೆ ಅವರ ವಿಷಯಗಳು ಇನ್ನೂ ತಿಳಿಯುವುದೇ ಇಲ್ಲ. ಹಾಗಾಗಿ ನಾವಿನ್ನೂ ಹಿಂದೆ ಇದ್ದೇವೆ. ನಮಗೂ ಎಲ್ಲಾ ವಿಷಯಗಳು ತಿಳಿಯುವ ಹಾಗಿದ್ದರೆ ಎಷ್ಟು ಚಂದಿರ್ತಿತ್ತಲ್ವಾ?
ನೀನು ಹೇಳುವ ಮಾತು ನಿಜಾನೇ. ನಾನು ಈಗಲೇ ನಾಡಿಗೆ ಹೋಗಿ ಎಲ್ಲ ವಿಷಯಗಳನ್ನು ತಿಳಿದುಕೊಂಡು ಬರಲೇ?
ಅಯ್ಯೋ, ನಾವು ಹೋಗಿ ತರೋದಲ್ಲ, ನಮ್ಮ ಬಳಿಯೇ ವಿಷಯ ಬರಬೇಕು.
ಇದು ಏಕೆ ಸಾಧ್ಯ?
ಹೇಗೆ ಸಾಧ್ಯ?
ಹಿಂದೆ ನಾವು ನಾಡಿಗೆ ಪ್ರವಾಸಕ್ಕೆ ಹೋಗಿದ್ದೇವೆ. ಅಲ್ಲಿ ಮನುಷ್ಯರು ಏನೋ ಕೇಳ್ತಿದ್ದರು. ಪೆಟ್ಟಿಗೆಯನ್ನು ಕಿವಿಗೆ ಹಿಡಿಕೊಂಡು ಏನೋ ಅದರಲ್ಲಿ ಯಾರೋ ಮಾತನಾಡುತ್ತಿದ್ದರು. ಹೌದಾ?
ಹೌದಾ?
ನಾವು ಅದೇನೋ ಅಂತ ಆಚರಿಸಿದಾಗ ವಿಚಾರಿಸಿದಾಗ ಪೆಟ್ಟಿಗೆ ಅಲ್ಲ, ರೇಡಿಯೋ ಅಂತ ಹೇಳಿದರು. ಅದು ರೇಡಿಯೋದಲ್ಲಿ ಈ ಪ್ರಾಣಿಗಳು ರೇಡಿಯೋ ನೋಡಿ ಇಷ್ಟ ಆಶ್ಚರ್ಯ ಪಡ್ತಾರಲ್ಲ, ಇನ್ನು ಟಿವಿ ನೋಡಿದ್ರೆ ಅಷ್ಟೇ ಅಂತಿದ್ರು.
ರೇಡಿಯೋ, ಟಿವಿ ಏನಿದೆಲ್ಲ?
ಏನಿದೆ ಎಲ್ಲ? ರೇಡಿಯೋ ಮತ್ತು ಟಿವಿ ಸಮೂಹ ಮಾಧ್ಯಮದ ಸಾಧನಗಳು. ರೇಡಿಯೋದಲ್ಲಿ ಮಾತನಾಡುವ ಧ್ವನಿ ಧ್ವನಿ ಕೇಳಿಸಿದರೆ, ಟಿವಿಯಲ್ಲಿ ಮಾತನಾಡುವ ಧ್ವನಿ ಜೊತೆಗೆ ಮನುಷ್ಯರನ್ನು ನೋಡಬಹುದು.
ಅಬ್ಬಬ್ಬಾ, ಕೇಳೋಕೆ ಈಜಿದೆಲ್ಲ.
ನನದೇ ಆಶ್ಚರ್ಯ. ಮೊನ್ನೆ ನಾನು ತಪ್ಪಿಸ್ಕೊಂಡು ಆಡ್ತಾ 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 ಪಕ್ಕದ ಊರಿಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿ ಎಲ್ಲ ಮಕ್ಕಳು ಆಟ ಆಡ್ತಿದ್ರು. ನಾನು ಪೊದೆ ಬಳಿ ಕುಳಿತು ನೋಡ್ತಾ ಇದ್ದೆ.
ಆಮೇಲೆ
ನಾ-
ಮಕ್ಕಳೆಲ್ಲ
ಮಕ್ಕಳೆಲ್ಲರೂ ಮಾತಾಡ್ತಿದ್ರು. ಟಿವಿಯಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ರು. ಸಂಗೀತ, ನಾಟಕ, ಕಲೆ, ಚಲನಚಿತ್ರ, ನ- ಸ್ಥಳ ಪುರಾಣ, ಅಷ್ಟೇ ಯಾಕೆ ಮಕ್ಕಳ ಪಾಠವೂ ಬರ್ತದಂತ.
ಹೌದಾ? ಅದು ಏನೋ ಸರಿ, ಇವಾಗ ಏನು ಮಾಡ ಅಂತೀಯ?
ನಾವೀಗ ಸಿ- ಸಿ- ಮೃಗರಾಜನಾದ ಸಿಂಹದ ಬಳಿಗೆ ಹೋಗಿ ನಮ್ಮ ಕಾಡಿಗೊಂದು ದೊಡ್ಡ ಟಿವಿಯನ್ನು ತರುವಂತೆ ಕೇಳೋಣ. ಎಲ್ಲರೂ ಸಂತೋಷದಿಂದ ಬದುಕಬಹುದಲ್ಲವೇ?
ಏನು ಗಜ ಗಜರಾಜ, ಎಲ್ಲರೂ ಒಟ್ಟಾಗಿ ಬಂದಿದ್ದಾರೆ? ಮೃಗರಾಜ, ಅದು ಅದು ಕಾಡಿಗೊಂದು ದೊಡ್ಡ ಟಿವಿ ತರೋಣ. ಅದರಲ್ಲಿ ಆಟ ಪಾಠ ಸುಲಭ, ಅದರ ಜೊತೆಗೆ ಸ- ವಾರ್ತೆ, ಸಂಗೀತ ಬರುತ್ತದೆ.
ಬರುತ್ತದೆ. ಹ್ಮ್.
ಮೃಗರಾಜ, ನಮ್ಮ ಕಾಡಿಗೊಂದು ದೊಡ್ಡ ಟಿವಿ ತರೋಣ. ಅದರಲ್ಲಿ ಆಟ, ಪಾಠ, ನಾಟಕ, ಕಲೆ, ಚಲನಚಿತ್ರ, ಅಷ್ಟೇ ಯಾಕೆ ಆ, ವಾರ್ತೆಯೂ ಬರುತ್ತದೆ. ಮನುಷ್ಯರು ನಮ್ಮ ಬಗ್ಗೆ ತಿಳಿಯುವ ಹಾಗೆ ನಾವು ಅವರ ಬಗ್ಗೆ ತಿಳಿದು ಸುರಕ್ಷಿತವಾಗಿ ಬದುಕ ಬದುಕಬಹುದಲ್ಲವೇ ಮೃಗರಾಜ?
ಹಾಂ.
ಆಗಲೇ.
ಹ್ಮ್.
ಹೋ ಹೋ.
ಕಾಡಿನಿಂದ ನಿಮ್ ಜೊತೆಗೆ ನಾನು ಬರ್ತೀನಿ ಟಿವಿ ತರೋಕ. ಎಲ್ಲರೂ ಒಟ್ಟಿಗೆ ಸೇ- ಸೇರಿ ಟಿವಿ ತರೋಣ. ಎಲ್ಲರೂ ಒಟ್ಟಿಗೆ ಸೇರಿ ಟಿವಿ ನೋಡೋಣ. ಆದರೆ ಒಂದು ಷರತ್ತು, ಎಲ್ಲರೂ ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಕಾರ್ಯಕ್ರಮ ನೋಡೋಣ.
ಮೃಗರಾಜನಿಗೆ ಮೃಗರಾಜನಿಗೆ.